ಸ್ನೇಹಿತರೆ, ಪಿತೃಗಳು ಎಂಬ ಹೆಸರಿನ ಒಂದು ಗಣವಿರುತ್ತದೆ. ಅವರು ಬ್ರಹ್ಮದೇವರ ಮಕ್ಕಳು. ಅವರನ್ನು ದೇವತೆಗಳು, ಮನುಷ್ಯರು ಎಲ್ಲರೂ ಪೂಜಿಸುತ್ತಾರೆ. ಇವರನ್ನು ಕುರಿತು ಶ್ರಾದ್ದ ಮಾಡಿದರೆ ಮೃತರಾದ ಜೀವರು ಎಲ್ಲಿದ್ದರೂ ಅವರಿಗೆ ತೃಪ್ತಿಯುಂಟಾಗುವಂತೆ ಮಾಡ್ತಾರೆ. ಅದು ಹೇಗೆ ಎಂದರೆ, ಮೃತರಾದವರ ನಾಮಗೋತ್ರಗಳನ್ನು ಹೇಳಿ ಕಾರ್ಯ ಮಾಡಿದರೆ ಪಿತೃದೇವತೆಗಳು ಆ ಮೃತರಾದ ಜೀವರು ಯಾವ ಯೋನಿಯಲ್ಲಿದ್ದರೂ ಅವರಿಗೆ ಯೋಗ್ಯವಾದ ಆಹಾರವನ್ನು ತಲುಪಿಸಿ ತೃಪ್ತಿಪಡಿಸುತ್ತಾರೆ. ಹೇಗೆಂದರೆ, ಪಿತೃಗಳು ದೇವಲೋಕದಲ್ಲಿದ್ದರೆ ಅವರಿಗೆ ಅಮೃತ ರೂಪದಲ್ಲಿ ಮುಟ್ಟಿಸುತ್ತಾರೆ. ಪಿತೃಗಳು ಮನುಷ್ಯರಾಗಿ ಹುಟ್ಟಿದ್ದರೆ ಒಳ್ಳೆಯ ಅನ್ನದ ರೂಪದಲ್ಲಿ ಮುಟ್ಟಿಸುತ್ತಾರೆ. ಪಶು ರೂಪದಲ್ಲಿದ್ದರೆ ಹುಲ್ಲಾಗಿ, ಪಕ್ಷಿ ರೂಪದಲ್ಲಿದ್ದರೆ ಕಾಳಿನ ರೂಪದಲ್ಲಿ, ಸರ್ಪವಾಗಿದ್ದರೆ ವಾಯು ರೂಪದಲ್ಲಿ ಅದನ್ನು ಮುಟ್ಟಿಸುತ್ತಾರೆ. ಇದರಿಂದ ಶ್ರಾದ್ದ ಮಾಡಿದವರಿಗೆ ಆ ಪಿತೃಗಳು ಆಶೀರ್ವದಿಸುತ್ತಾರೆ. ಶ್ರಾದ್ದ ಕರ್ತುವಿಗೆ ಮಕ್ಕಳು, ಸಂಪತ್ತು ಇತ್ಯಾದಿಗಳು ಲಭ್ಯವಾಗುತ್ತವೆ. ಪಿತೃದೋಷವಿದ್ದರೆ ನಿಮ್ಮ ಜೀವನ ಹೇಗಿರುತ್ತೆ, ಅದಕ್ಕೆ ಪರಿಹಾರವೇನು ಎನ್ನುವುದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ತೇನೆ. ಪಿತೃದೋಷವು ತುಂಬಾ ನೋವಿನಿಂದ ಕೂಡಿರುತ್ತದೆ. ಯಾರ ಜಾತಕದಲ್ಲಿ ಪಿತೃದೋಷವಿರುತ್ತದೆಯೋ ಅವರು ಅನೇಕ ರೀತಿಯ ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗುತ್ತದೆ. ಪಿತೃದೋಷದ ಸಂಭವದಿಂದಾಗಿ ವ್ಯಕ್ತಿಯ ಜೀವನದಲ್ಲಿ ಪ್ರಚಂಡ ಸಮಸ್ಯೆಗಳು ಬರಲು ಪ್ರಾರಂಭಿಸುತ್ತವೆ. ಆದ್ದರಿಂದ ಪಿತೃದೋಷದ ಲಕ್ಷಣಗಳನ್ನು ಗುರುತಿಸುವುದು ಮತ್ತು ಅದಕ್ಕೆ ಅನುಗುಣವಾಗಿ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಈ ದೋಷವನ್ನು ಶಮನಗೊಳಿಸುವುದು ಅವಶ್ಯಕ. ಮೊದಲಿಗೆ ನಾವು ಪಿತೃದೋಷ ಎಂದರೇನು ಎಂಬುದನ್ನ ತಿಳ್ಕೋಬೇಕು. ಅದು ಬಹಳ ಮುಖ್ಯ. ಒಬ್ಬ ವ್ಯಕ್ತಿಯ ಮರಣದ ನಂತರ ಅವರ ಅಂತ್ಯಕ್ರಿಯೆಯನ್ನು ವಿಧಿವಿಧಾನಗಳಂತೆ ಮಾಡದಿದ್ದರೆ ಅಥವಾ ಯಾರಾದರೂ ಅಕಾಲಿಕವಾಗಿ ಮರಣ ಹೊಂದಿದರೆ ಆ ವ್ಯಕ್ತಿಯು ಮತ್ತು ಅವನ ಕುಟುಂಬದ ಜನರು ಅನೇಕ ತಲೆಮಾರುಗಳವರೆಗೆ ಪಿತೃದೋಷವನ್ನು ಅನುಭವಿಸಬೇಕಾಗುತ್ತದೆ. ಸರಿಯಾದ ರೀತಿಯಲ್ಲಿ ಅಂತ್ಯಕ್ರಿಯೆ ಮತ್ತು ಪೂರ್ವಜರ ಶ್ರಾದ್ದ ಸಮಯದಲ್ಲಿ ಮಾಡದಿರುವುದು, ಪೂರ್ವಜರನ್ನು ಅವಮಾನಿಸುವುದು, ಮನೆಯ ಸ್ತ್ರೀಯರನ್ನು ಗೌರವಿಸದಿರುವುದು, ಪ್ರಾಣಿಗಳನ್ನು ಕೊಲ್ಲುವುದು, ಹಿರಿಯರನ್ನು ಅವಮಾನಿಸುವುದು ಮುಂತಾದ ಹಲವು ಕಾರಣಗಳಿಂದ ಪಿತೃದೋಷ ಉಂಟಾಗುತ್ತದೆ. ಹಾಗಾಗಿ ನೀವು ಅನುಭವಿಸುತ್ತಿರುವ ತೊಂದರೆಗಳು ಪಿತೃದೋಷವೋ ಅಲ್ಲವೋ ಎನ್ನುವುದನ್ನು ನೀವು ತಿಳ್ಕೋಬೇಕು. ಅದಕ್ಕಾಗಿಯೇ ಜೀವನದಲ್ಲಿ ಏನಾದರೂ ಒಳ್ಳೆಯದು ನಡೆಯದಿದ್ದರೆ ಅದರ ಕಾರಣಗಳನ್ನು ತಿಳಿದುಕೊಳ್ಳೋದು ಬಹಳನೇ ಮುಖ್ಯ. ನೀವು ನೋಡುವ ಸಮಸ್ಯೆ ಚಿಕ್ಕದಿರಬಹುದು, ಅದಕ್ಕೆ ಮುಖ್ಯ ಕಾರಣ ಪಿತೃದೋಷವೂ ಸಹ ಆಗಿರ್ಬೋದು. ಪಿತೃದೋಷದಿಂದಾಗಿ ವ್ಯಕ್ತಿಯ ಜೀವನದಲ್ಲಿ ಸಂತಾನ ಭಾಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗಬಹುದು. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಕಷ್ಟಪಟ್ಟು ದುಡಿದರೂ ಸಹ ಅದರ ಫಲ ನಿಮಗೆ ದೊರೆಯದಿರುವುದು, ಕುಟುಂಬದಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದಿರುವುದು ಮತ್ತು ಕೆಲವು ಇತರ ಸದಸ್ಯರ ಆರೋಗ್ಯವು ಕೆಡುವುದು, ಜೀವನದಲ್ಲಿ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು ಬರುವುದು ಇತ್ಯಾದಿ ಇವೆಲ್ಲವೂ ಪಿತೃದೋಷದ ಲಕ್ಷಣಗಳಾಗಿರುತ್ತವೆ. ಹಾಗಾದರೆ ಪಿತೃದೋಷ ನಿವಾರಣೆಗೆ ಏನೇನು ಮಾಡಬೇಕು ಎಂದರೆ, ಸಂಜೆ ಹೊತ್ತು ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಿ ಮತ್ತು ನಾಗದೇವರ ಸ್ತೋತ್ರ, ಪಿತೃಕವಚ, ಮಹಾಮೃತ್ಯುಂಜಯ ಮಂತ್ರ ಅಥವಾ ರುದ್ರ ಸೂಕ್ತ ಅಥವಾ ಪಿತೃಸ್ತೋತ್ರ ಮತ್ತು ನವಗ್ರಹ ಸ್ತೋತ್ರವನ್ನು ಪಠಿಸಬಹುದು. ಇದರಿಂದ ಪಿತೃದೋಷಕ್ಕೂ ಶಾಂತಿ ಸಿಗುತ್ತದೆ. ಪ್ರತಿದಿನ ಇಷ್ಟದೇವತಾ ಮತ್ತು ಕುಲದೇವತೆಯರನ್ನು ಪೂಜಿಸಿ. ಇದನ್ನು ಮಾಡುವುದರಿಂದ ಪಿತೃದೋಷ ಶಮನವಾಗುತ್ತದೆ. ಪಿತೃದೋಷ ನಿವಾರಣೆಗಾಗಿ ಶಿವನಿಗೆ ಮಹಾಮೃತ್ಯುಂಜಯ ಮಂತ್ರದಿಂದ ಅಭಿಷೇಕವನ್ನು ಮಾಡಿ. ವಿಷ್ಣುವಿನ ಮಂತ್ರಗಳನ್ನು ಪಠಿಸಿ, ಹನುಮಾನ್ ಚಾಲೀಸವನ್ನು ಪಠಿಸಿ, ಶ್ರೀಮದ್ ಭಗವದ್ಗೀತೆಯನ್ನು ಪಠಿಸಿ. ಇದರಿಂದ ಪಿತೃಗಳಿಗೆ ಶಾಂತಿ ಸಿಗುತ್ತದೆ ಮತ್ತು ದೋಷಗಳು ಕಡಿಮೆ ಆಗುತ್ತವೆ. ನಿತ್ಯವೂ ಹನುಮಾನ್ ಚಾಲೀಸ ಪಠಿಸುವುದರಿಂದ ಹನುಮಂತನ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಮತ್ತು ಮನೆಯ ದಕ್ಷಿಣ ಗೋಡೆಯ ಮೇಲೆ ನಿಮ್ಮ ಸ್ವರ್ಗೀಯ ಬಂಧುಗಳ ಫೋಟೋವನ್ನು ಇರಿಸಿ ಮತ್ತು ಅವುಗಳಿಗೆ ಪ್ರತಿದಿನ ಹೂವಿನ ಮಾಲೆಯನ್ನು ಹಾಕಿ ಪೂಜಿಸಿ. ಹೀಗೆ ಮಾಡುವುದರಿಂದ ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ. ಇನ್ನು ಬ್ರಾಹ್ಮಣರಿಗೆ, ಸತ್ಪಾತ್ರರಿಗೆ ಪಿತೃಗಳು ಮರಣ ಹೊಂದಿದ ದಿನದಂದು ಆಹಾರವನ್ನು ನೀಡಿ. ಇವರಿಗೆ ಆಹಾರವನ್ನು ದಾನ ಮಾಡುವಾಗ ಮರಣ ಹೊಂದಿದ ಪಿತೃಗಳಿಗೆ ಪ್ರಿಯವಾದ ಇಷ್ಟವಾದ ಆಹಾರವನ್ನೇ ಬಡಿಸಿ. ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಬಡವರಿಗೆ ಬಟ್ಟೆ, ಆಹಾರ ಇತ್ಯಾದಿಗಳನ್ನು ದಾನ ಮಾಡಬಹುದು. ಹೀಗೆ ಮಾಡುವುದರಿಂದ ಈ ದೋಷವು ನಿವಾರಣೆಯಾಗುತ್ತದೆ. ಸಂಜೆ ಹೊತ್ತು ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸುವುದನ್ನು ಮರೆಯಬೇಡಿ. ನಂತರ ಮಧ್ಯಾಹ್ನದೊತ್ತು ಅರಳಿ ಮರಕ್ಕೆ ನೀರು, ಹೂವು, ಅಕ್ಷತೆ, ಹಾಲು, ಗಂಗಾಜಲ, ಕಪ್ಪು ಎಳ್ಳನ್ನು ಮರಣ ಹೊಂದಿದ ಪಿತೃಗಳನ್ನು ಸ್ಮರಿಸಿ ಅರಳಿ ಮರಕ್ಕೆ ಅರ್ಪಿಸಬಹುದು. ಹಾಗೂ ಪಿತೃಗಳ ಹೆಸರಿನಲ್ಲಿ ನೆರಳು ನೀಡುವಂತಹ ಗಿಡ ಮರಗಳನ್ನು ನೆಡಬಹುದು. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.